ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಒಂದು UDISE+ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಕೆ ಬರ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ಒಂದು ಮಾಹಿತಿಯನ್ನು UDISE+ ಪ್ರತಿಯೊಂದು ಶಾಲೆಯಲ್ಲೂ ಸಹ ಈ ಒಂದು ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಈಗ ಆಲ್ರೆಡಿ ಪ್ರತಿ ವರ್ಷ ಮಾಡ್ತಾ ಇರ್ತಕ್ಕಂಥವ್ರು ಕಂಟಿನ್ಯೂ ಮಾಡ್ತಾ ಇದ್ರಿ. ಕೆಲವೊಂದು ಡೌಟ್ಸ್ಗಳಿರ್ತಕ್ಕಂಥವ್ರು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಮತ್ತು ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕೆಂದರೆ ಮಧ್ಯದಲ್ಲಿ ಸ್ಕಿಪ್ ಮಾಡ್ತಾ ಹೋದರೆ ನಿಮಗೆ ಅದು ಅಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಸಂಪೂರ್ಣವಾದಂಥ ವಿಡಿಯೋವನ್ನು ನೀವು ಗಮನಿಸಿ ಅಂತೇಳಿ ಹೇಳ್ತಾ ಸ್ನೇಹಿತರೆ, ಬನ್ನಿ ಹಾಗಾದರೆ UDISE+ನಲ್ಲಿ ನಾವು ಮೊದಲನೇದಾಗಿ ಇದರಲ್ಲಿ UDISE+ನಲ್ಲಿ ಸ್ಟೂಡೆಂಟ್ ಮಾಡ್ಯೂಲು, ಟೀಚರ್ ಮಾಡ್ಯೂಲು ಮತ್ತು UDISE+ profile ಮಾಡ್ಯೂಲು ಎಂಬತಕ್ಕಂತಹ ಒಂದು ಮೂರು ವಿಧದ ಒಂದು ಮಾಡ್ಯೂಲ್ಗಳನ್ನು ನಾವು ಅಪ್ಡೇಟ್ ಮಾಡಬೇಕಾಗಿರ್ತಕ್ಕಂಥದ್ದು ಸ್ನೇಹಿತರೆ. ಹಾಗಾದರೆ ಹೇಗಪ್ಪ ಇದನ್ನು ಅಪ್ಡೇಟ್ ಮಾಡೋದು ಅನ್ನೋದನ್ನು ನಾವು ನೋಡೋದಾದರೆ, ನಾವು ನಮ್ಮ ಮೊಬೈಲ್ನಲ್ಲೇ ಯಾವುದೇ ಇಂಟರ್ನೆಟ್ ಸೆಂಟ್ರಿಗೆ ಹೋಗೋ ಅವಶ್ಯಕತೆ ಇಲ್ಲ, ಯಾವುದೇ ಕಂಪ್ಯೂಟರ್, ಲ್ಯಾಪ್ಟಾಪ್ ಯಾವುದೂ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ನಾವು ಕೇವಲ ನಮ್ಮ ಮೊಬೈಲ್ನಲ್ಲೇ ಈ ಒಂದು ಮಾಹಿತಿಯನ್ನು ಅಪ್ಡೇಟ್ ಮಾಡ್ಬೋದು. ಹೇಗೆ ಮಾಡ್ಬೋದು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಹಾಗಾದರೆ ನಮ್ಮ ಮೊಬೈಲ್ನಲ್ಲಿರ್ತಕ್ಕಂತಹ ಗೂಗಲ್ ಸರ್ಚ್ ಇಂಜಿನ್ಗೆ ಹೋಗ್ಬಿಟ್ಟು UDISE+ ಅಂತ ಟೈಪ್ ಮಾಡಿ. ಇಲ್ಲಿ UDISE+ ಅಂತ ಟೈಪ್ ಮಾಡಿದಾಗ ನಿಮಗೆ ಈ ಥರದ ಒಂದು ಇಂಟರ್ಫೇಸ್ ಕಾಣುತ್ತೆ. ಈ ಥರದ ಒಂದು ಇಂಟರ್ಫೇಸ್ನಲ್ಲಿ ನಿಮಗೆ student module, teacher module, profile, UDISE+ profile module ಮತ್ತು ಲಾಗಿನ್ ಅಂತ ಕಾಣುತ್ತೆ ಸ್ನೇಹಿತರೆ. ಇಲ್ಲಿ UDISE+ ಅಂತ ಕಾಣ್ತಿದೆಯಲ್ಲ, ಇದನ್ನು ಟಚ್ ಮಾಡಿ. ಇದನ್ನು ಟಚ್ ಮಾಡಿದಂತಹ ಸಂದರ್ಭದಲ್ಲಿ ಮತ್ತೊಂದು ನಿಮಗೆ ಹೋಮ್ ಪೇಜ್ ಓಪನ್ ಆಗುತ್ತೆ. ಇದು ನಮ್ಮ UDISE+ನ ಒಂದು ಇಂಟರ್ಫೇಸ್ ಆಗಿರ್ತಕ್ಕಂಥದ್ದು ಸ್ನೇಹಿತರೆ. ಇಲ್ಲಿ ತಾವು ಗಮನಿಸ್ತಾ ಇದ್ರಿ. ಇಲ್ಲಿ ನಿಮಗೆ ಲಾಗಿನ್ ಫಾರ್ ಆಲ್ ಮಾಡ್ಯೂಲ್ಸ್ ಅಂತ ಕಾಣ್ತಿದೆ. ಇಲ್ಲಿ ಮೇಲ್ಭಾಗದಲ್ಲಿ ಲಾಗಿನ್ ಫಾರ್ ಆಲ್ ಮಾಡ್ಯೂಲ್ಸ್ ಅಂತ ಕಾಣ್ತಿದೆ. ಅದನ್ನು ಟಚ್ ಮಾಡಿ. ಇದನ್ನು ಟಚ್ ಮಾಡಿದಾಗ ಮತ್ತೊಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮದು ಯಾವುದು ಸ್ಟೇಟ್, ಕರ್ನಾಟಕ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಂಡು ಲಾಗಿನ್ ಫಾರ್ ಆಲ್ ಮಾಡ್ಯೂಲ್ಸ್ ಅಂತ ಟಚ್ ಮಾಡಿದ ತಕ್ಷಣವೇ ನಿಮಗೆ ಈ ಥರದ ಒಂದು ಇಂಟರ್ಫೇಸ್ ನಿಮಗೆ ಕಾಣಿಸ್ತಾ ಇದೆ. ಇಲ್ಲಿ login for school directory user management ಅಂತ ಕಾಣುತ್ತೆ, ಅದರ ಲಾಗಿನ್ನು. ಪ್ರೊಫೈಲ್ ಫೆಸಿಲಿಟೀಸ್ ಅಂತ ಕಾಣುತ್ತೆ, ಅದರ ಲಾಗಿನ್ನು. ಪ್ರೊಫೈಲ್ ಫೆಸಿಲಿಟೀಸ್ ಅಂತ ಕಾಣುತ್ತೆ, ಅದರ ಲಾಗಿನ್ನು. Teacher module login, student module login ಮತ್ತು ರಿಪೋರ್ಟ್ ಮಾಡ್ಯೂಲ್ ಅಂತ ಈ ಥರದ ಒಂದಿಷ್ಟು ಮಾಹಿತಿಗಳು ನಿಮಗೆ ಸಿಗ್ತಾ ಬರ್ತವೆ ಸ್ನೇಹಿತರೆ. ಇಲ್ಲಿ ನಾನು ನಿಮಗೆ ಇವತ್ತಿನ ದಿವಸ ಒಂದು ಟೀಚರ್ ಪ್ರೊಫೈಲ್ ಮತ್ತು ಅದ್ರ ಜೊತೆಗೆ ಮತ್ತು ಪ್ರೊಫೈಲ್ ಒಂದು ಫೆಸಿಲಿಟೀಸ್ ಇದೆಯಲ್ಲ, ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಹಾಗಾದರೆ ಲಾಗಿನ್ ಅಂತ ಕೊಡ್ತಾ ಇದ್ದೀನಿ. ಲಾಗಿನ್ ಅಂತ ಕೊಟ್ಟ ತಕ್ಷಣ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಯ್ತು ನಿಮಗೆ. ಇಲ್ಲಿ ನಮಗೆ ಏನು ಮಾಡ್ತಾ ಇದೀವಪ್ಪ ನಾವು ಅಂತಂದರೆ, ಇಲ್ಲಿ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಂತ ಇದು ಕಾಣ್ತಿಲ್ಲ, ಇದನ್ನು ಟಚ್ ಮಾಡ್ತಾ ಇದ್ದೀನಿ. ಸ್ಕೂಲ್ ಮ್ಯಾನೇಜ್ಮೆಂಟ್ ಅಂತ ಟಚ್ ಮಾಡಿದಾಗ ನಿಮಗೆ ಇನ್ನೊಂದು ಇಂಟರ್ಫೇಸ್ ಕಾಣ್ತಾ ಇದೆ. ಅಂದರೆ ಪ್ರೊಫೈಲ್ ನಾನು ಮಾಹಿತಿಯನ್ನು ಅಪ್ಡೇಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ಇಲ್ಲಿ ನಮಗೆ ಯೂಸರ್ ನೇಮ್ ಏನಾಗಿದೆ ಅಂದರೆ, ನಮ್ಮ ಶಾಲೆ U DISE number, U DISE number ಇರುತ್ತಲ್ಲ, ಅದು ಯೂಸರ್ ನೇಮ್ ಆಗಿರುತ್ತೆ. ಪಾಸ್ವರ್ಡು ಈಗ ಆಲ್ರೆಡಿ ಬಿ ಆರ್ ಸಿ ಕಚೇರಿಯಲ್ಲಿ ಸೆಟ್ ಮಾಡಿಕೊಟ್ಟಿರ್ತಾರೆ, ಅದನ್ನು ನೀವು ಫಾರ್ ಪಾಸ್ವರ್ಡನ್ನು ತಗೊಳ್ಳಿ. ಅಕಸ್ಮಾತ್ ನಿಮಗೆ ಪಾಸ್ವರ್ಡ್ ಇಲ್ಲ ಅಂದರೆ ಇಲ್ಲಿ ಕೆಳಗೆ ಫಾರ್ಗಟ್ ಪಾಸ್ವರ್ಡ್ ಇದೆ, ಅದನ್ನು ಸೆಟ್ ಮಾಡ್ಕೊಳ್ಳಿ. ಅಕಸ್ಮಾತ್ ಅಲ್ಲೂ ಆಗಲಿಲ್ಲ ಅಂತಂದರೆ ನಿಮ್ಮ ಬಿ ಆರ್ ಸಿ ಕಚೇರಿಯವರನ್ನ ಸಂಪರ್ಕಿಸಿದಾಗ ನಿಮಗೆ ಆ ಒಂದು ಪಾಸ್ವರ್ಡನ್ನು ಸೆಟ್ ಮಾಡ್ಕೊಳ್ಳಿಕ್ಕೆ ನಿಮಗೆ ಸುಲಭವಾಗಿರ್ತಕ್ಕಂಥ ಒಂದು ಮಾರ್ಗ ಸಿಗುತ್ತೆ ಸ್ನೇಹಿತರೆ. ಈಗ ನಾನಿಲ್ಲಿ ಕ್ಯಾಪ್ಚಾ ಕೋಡನ್ನು ಎಂಟ್ರಿ ಮಾಡ್ತಾ ಇದ್ದೀನಿ. ಕ್ಯಾಪ್ಚಾ ಕೋಡ್ ಎಂಟ್ರಿ ಮಾಡಿ ಲಾಗಿನ್ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಲಾಗಿನ್ ಕೊಟ್ಟ ತಕ್ಷಣ ಮತ್ತೊಂದು ಇಂಟರ್ಫೇಸ್ ಓಪನ್ ಆಗ್ತಾ ಇದೆ. ನಮ್ಮ ಶಾಲೆಯ ಒಂದು ಯುಡೈಸ್ಗೆ ಸಂಬಂಧಪಟ್ಟಂಥ, ಫೆಸಿಲಿಟೀಸ್ಗೆ ಸಂಬಂಧಪಟ್ಟಂಥ, ಯುಡೈಸ್ ಪ್ರೊಫೈಲ್ಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿ ಓಪನ್ ಆಗ್ತದೆ. ಇಲ್ಲಿ ನಿಮಗೆ ಒಂದು ನಾಲ್ಕು ಭಾಗಗಳು ಇಲ್ಲಿ ಕಾಣಿಸ್ತಾ ಇದ್ದಾವೆ. ನಾಲ್ಕು, part one, part two, part three, part four ಅಂತ. ಅಲ್ಲಿ ಆ ನಾಲ್ಕು ಪಾರ್ಟ್ಗಳು ಏನೇನಿದಾವೆ ಅಂತ ನಾವು ನೋಡೋದಾದರೆ, ಒಂದನೇದಾಗಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅಂತ ಒಂದು ಕಾಣ್ತಾ ಇದೆ. ಕಾಂಟ್ಯಾಕ್ಟ್ ಡೀಟೇಲ್ಸ್ ಅಂತ ಒಂದು ಕಾಣ್ತಿದೆ. ಇಲ್ಲಿ ಕಂಪ್ಲೀಟ್ ಆಗಿರ್ತಕ್ಕಂಥದ್ದಿದ್ರೆ ಕಂಪ್ಲೀಟ್ ಅಂತೇಳಿ ನಿಮಗೆ ಗ್ರೀನ್ ಕಲರ್ ಕಾಣಿಸುತ್ತೆ. ನೆಕ್ಸ್ಟ್ ಇನ್ನೊಂದು ಅಡಿಷ್ನಲ್ ಡೀಟೇಲ್ಸ್ ಅಂತ ಕಾಣುತ್ತೆ. ನೋಡಿ, ಇಲ್ಲಿ ಡೀಟೇಲ್ಸ್ ಇದೇನಾಗಿದೆ, ಇನ್ಕಂಪ್ಲೀಟ್ ಅಂತ ಕಾಣ್ತಿದೆ. ಈ ಥರ ಇನ್ಕಂಪ್ಲೀಟ್ ಆದರೆ ಈ ಕಲರಲ್ಲಿ ನಿಮಗೆ ಕಾಣಿಸುತ್ತೆ. ಅಲ್ಲಿ ವ್ಯೂ ಅಂತ ಇದೆಯಲ್ಲ, ಅದನ್ನು ನೋಡ್ಕೋಬಹುದು. ನೆಕ್ಸ್ಟು ಇನ್ನೊಂದು ಲ್ಯಾಂಗ್ವೇಜ್ ಡಾಟ್ಸ್, ಅಂದರೆ ನಿಮ್ಮ ಶಾಲೆಯಲ್ಲಿ ಯಾವ ಲ್ಯಾಂಗ್ವೇಜ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಲಾಗಿದೆ ಅಂತ ನಿಮಗಿರುತ್ತೆ. ಅದನ್ನು ನಿಮ್ಗೆ ಬೇಕಂದರೆ ನೀವು ಅದನ್ನು ನೀವು ಕಂಪ್ಲೀಟ್ ಆಗಿ ಕಂಪ್ಲೀಟನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಅದಾದಮೇಲೆ ನಿಮ್ಮ ಶಾಲೆಯ ಲ್ಯಾಂಗ್ ಲೊಕೇಶನ್ ಡೀಟೇಲ್ಸ್, ನಿಮ್ಮ ಶಾಲೆ ಯಾವ ಲೊಕೇಶನ್ನಲ್ಲಿ ಇದೆ ಅನ್ನೋದ್ರ ಬಗ್ಗೆನೂ ಸಹಿತ ನಿಮಗಿದೆ. ಅದು ಸಹಿತ ಕಂಪ್ಲೀಟ್ ಆರ್ ಇನ್ಕಂಪ್ಲೀಟ್ ಅಂತ ಇರುತ್ತೆ. ನಾವು ಅಪ್ಡೇಟನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಅಪ್ಡೇಟ್ ಮಾಡೋದು ಹೇಗೆ ಅಂತ ನಾವು ನೋಡೋದಾದರೆ, ಇಲ್ಲಿ ವ್ಯೂ ಅಂತ ಕಾಣ್ತಿದೆಯಲ್ಲ, ಇದನ್ನು ಟಚ್ ಮಾಡಬೇಕಾಗತ್ತೆ. ಆ ವ್ಯೂ ಅಂತ ಟಚ್ ಮಾಡಿದಾಗ ಅದಕ್ಕೆ ರಿಲೇಟಿವ್ ಆಗಿರ್ತಕ್ಕಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಇಲ್ಲಿ ನೋಡಿ ಕಾಣಿಸ್ತಾ ಇದೆ ನಿಮಗೆಲ್ಲ ಈ ಒಂದು ಮಾಹಿತಿ ನಿಮಗೆ ಇಲ್ಲಿ ಡಿಸ್ಪ್ಲೇ ಆಗ್ತದೆ. ಇದರ ಎಲ್ಲ ಮಾಹಿತಿಯನ್ನು ತಾವು ಪ್ರತಿಯೊಂದು ಕಾಲಮಿನ ಎಲ್ಲ ಮಾಹಿತಿಯನ್ನು ವೆರಿಫೈ ಮಾಡಬೇಕಾಗುತ್ತೆ. ಕೆಲವೊಂದು ಪಾಯಿಂಟ್ಸ್ ನೋಟ್ ಅಂತ ಕೂಡ ಇದೆ, ಅದನ್ನು ಸಹಿತ ನೀವು ಸ ನೋಡಿಕೊಂಡು ಅದರಲ್ಲಿ ಏನು ಇಂಪಾರ್ಟೆಂಟ್ ಇದೆ, ಯಾವ ಮಾಹಿತಿಯನ್ನು ನಾವು ಕಡ್ಡಾಯವಾಗಿ ತುಂಬಬೇಕು ಅನ್ನೋದ್ರ ಬಗ್ಗೆ ಈ ಒಂದು ನೋಟಲ್ಲಿ ಕೊಟ್ಟಿದ್ದಾರೆ. ಅದನ್ನು ಸಹಿತ ತಾವು ಗಮನಿಸಬೇಕಾಗತ್ತೆ. ಹಾಗಾದರೆ ಎಂಟ್ರಿ ಮಾಡೋದು, ಎಡಿಟ್ ಮಾಡ್ತಕ್ಕಂಥದ್ದು ಹೇಗೆ ಅಂತ ನಿಮಗೆ ಡೌಟ್ ಬರ್ಬೋದು ಸ್ನೇಹಿತರೆ. ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಎಡಿಟ್ ಅಂತ ಹೇಳ್ಬಿಟ್ಟು ಒಂದು ಆಪ್ಷನ್ ಇದೆ. ಈ ಒಂದು ಎಡಿಟನ್ನು ನೀವು ಟಚ್ ಮಾಡಿದಾಗ ನಿಮಗೆ ಎನೇಬಲ್ ಆಗುತ್ತೆ. ಆ ಒಂದು ಪೇಜನ್ನ ಎಲ್ಲ ಕಾಲಮ್ಗಳು ಎನೇಬಲ್ ಆಗುತ್ತೆ. ನೀವು ಆವಾಗ ಏನು ಮಾಡ್ಬೋದು, ನಿಮಗೆ ಯಾವ ಕಾಲಮ್ ಬೇಕು, ಮೊಬೈಲ್ ನಂಬರ್, ಮುಖ್ಯ ಶಿಕ್ಷಕರ ಹೆಸರು ಬದಲಾವಣೆ ಆದರೆ ಮುಖ್ಯ ಶಿಕ್ಷಕರ ಹೆಸರನ್ನು ಬದಲಾವಣೆ ಮಾಡ್ಬೋದು, ಮೊಬೈಲ್ ನಂಬರ್ ಇದ್ದರೆ ಮೊಬೈಲ್ ನಂಬರ್ಗಳನ್ನು ಬದಲಾವಣೆ ಮಾಡ್ಬೋದು, ಇಮೇಲ್ ಅಡ್ರೆಸ್ಸು, ಎಲ್ಲ ಮಾಹಿತಿಯನ್ನು ನಿಮಗೆ ಯಾವ ಮಾಹಿತಿ ಅಪ್ಡೇಟ್ ಮಾಡಬೇಕಾಗಿದೆಯೋ ಆ ಎಲ್ಲ ಮಾಹಿತಿಯನ್ನು ಕೂಡ ಇಲ್ಲಿ ನೀವೇನು ಮಾಡ್ಬೋದು, ಅಪ್ಡೇಟನ್ನು ಮಾಡ್ಬೋದು. ಅಪ್ಡೇಟ್ ಮಾಡಿ ಆದಮೇಲೆ ಇಲ್ಲಿ ಕೆಳಭಾಗದಲ್ಲಿ ಕಾಣಿಸ್ತಾ ಇದೆ ಅಪ್ಡೇಟ್ ಅಂತ, ಅದನ್ನು ನೀವು ಕೊಡಬೇಕಾಗತ್ತೆ. ಅಪ್ಡೇಟ್ ಅಂತ ಕೊಟ್ಟ ತಕ್ಷಣ ನಿಮ್ಗೆ ಏನಾಗುತ್ತೆ, ಮೇಲ್ಭಾಗದಲ್ಲಿ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ ಸ್ನೇಹಿತರೆ. ಈ ಥರ ಬಂದು ಈ ಪೇಜು, ಈ ಒಂದು ಪಾರ್ಟ್ ಏನಾಯಿತು, ಸಕ್ಸಸ್ಫುಲ್ ಆಯಿತು. ಈಗ ಎರಡನೇ ಪಾರ್ಟ್ಗೆ ಹೋಗಬೇಕು ಅಂದರೆ ಇಲ್ಲಿ ತ್ರೀ ಲೈನ್ಸ್ ಕಾಣ್ತಿದೆ. ನಾನು ಯಾರೋ ಮಾರ್ಕ್ ಕಾಣ್ತಿದ್ದಲ್ಲ, ಅಲ್ಲಿ ತ್ರೀ ಲೈನ್ಸಲ್ಲಿ ಏನಾಗ್ತಿದೆ ಅದನ್ನು ಟಚ್ ಮಾಡಿ. ಅದನ್ನು ಟಚ್ ಮಾಡಿ ಇಲ್ಲಿ ಮೇಲ್ಭಾಗದಲ್ಲಿ ಹೋಮ್ ಅಂತ ಕಾಣ್ತಿದೆಲ್ಲ, ಅದನ್ನು ಟಚ್ ಮಾಡಿದಾಗ ಮತ್ತೆ ನಾವು ಡ್ಯಾಶ್ ಬೋರ್ಡ್ಗೆ ಬರ್ತಾ ಇದ್ದೀವಿ, ಅಂದರೆ ಮೊದಲನೇ ಪುಟಕ್ಕೆ ಬರ್ತಾ ಇದ್ದೀವಿ. ಈಗ ನಾವು ಏನು ಮಾಡ್ತಾ ಇದ್ದೀವಿ ಸ್ನೇಹಿತರೆ ಅಂತಂದರೆ, ಇದು ನಮಗೆ ಬರ್ತಾ ಬರಲ್ಲ. ಏಕೆಂದರೆ ನಮ್ಮ ಶಾಲೆಗಳಿಗೆ ಅಂದರೆ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಬರಲ್ಲ. ಅಂದರೆ ಅಡಿಷ್ನಲ್ ಸೆಟ್ಟಿಂಗ್ಸ್ ಅಂದರೆ use the Option update school establishment year and board of ಅಂತ ಇದೆ. ಬೋರ್ಡ್ಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿ ಇರುತ್ತೆ, ಹಾಗಾಗಿ ನಮಗೆ ಬರದೇ ಇರತಕ್ಕಂಥದ್ದು. ಅದನ್ನು ಬೇಕಾದ್ರೆ ನೀವು ನೋಡಬೇಕು, ಅದರಲ್ಲಿ ಏನಿದೆ ಅಂತ ನೋಡೋದಾದರೆ ಇಲ್ಲಿ ವ್ಯೂ ಅಂತ ಕಾಣುತ್ತೆ, ಅದನ್ನು ನೀವು ನೋಡ್ಬೋದು ಸ್ನೇಹಿತರೆ. ಅದಾದಮೇಲೆ ನೆಕ್ಸ್ಟ್ ಮೂರನೇ ನಾನು ಪಾರ್ಟಿಗೆ ಬರ್ತಾ ಇದ್ದೀನಿ. ಇಲ್ಲಿ ಲ್ಯಾಂಗ್ವೇಜ್ ಸ್ಟಾರ್ಟ್ಸ್ ಅಂತ ಇದೆ, ಅದನ್ನು ನಾನು ವ್ಯೂ ಕೊಡ್ತಾ ಇದ್ದೀನಿ. ವ್ಯೂ ಕೊಟ್ಟ ತಕ್ಷಣವೇ ಅದಕ್ಕೆ ರಿಲೇಟಿವ್ ಆಗಿರ್ತಕ್ಕಂಥ ಪೇಜ್ ಓಪನ್ ಆಗುತ್ತೆ. ಆಲ್ರೆಡಿ ನಾವು ಮೀಡಿಯಾ ಒಂದು ಲ್ಯಾಂಗ್ವೇಜ್ ಗ್ರೂಪ್ ಏನಿದೆಯಲ್ಲ ಅದು ಅಸೈನ್ ಮಾಡಿರ್ತೀವಿ, ಅದು ಆಲ್ರೆಡಿ ಸೆಟ್ ಆಗಿರುತ್ತೆ. ಅದ್ರ ಬಗ್ಗೆ ಮತ್ತೆ ನಾವು ಇಲ್ಲಿ ಅಪ್ಡೇಟ್ ಮಾಡೋ ಅವಶ್ಯಕತೆ ಇರೋಲ್ಲ ಸ್ನೇಹಿತರೆ. ಆಮೇಲೆ ಮತ್ತೆ ತ್ರೀ ಲೈನ್ಸ್ಗೆ ಹೋಗ್ತಾ ಇದ್ದೀನಿ, ಹೋಮ್ಗೆ ಹೋಗ್ತಾ ಇದ್ದೀನಿ. ಮತ್ತು ನಾಲ್ಕನೇ ಪಾರ್ಟಿಗೆ ನಾನು ಟಚ್ ಮಾಡ್ತಾ ಇದ್ದೀನಿ. ಈ ನಾಲ್ಕನೇ ಪಾರ್ಟ್ಗೆ ಟಚ್ ಮಾಡಿದೆ, ವ್ಯೂ ಅಂತ ಕೊಟ್ಟಿದ್ದಿಲ್ಲ, ಅದನ್ನು ಟಚ್ ಮಾಡಿದಾಗ ನಮ್ಮ ಶಾಲೆ ಯಾವ ಒಂದು ಲ್ಯಾಂಜಿಟ್ಯೂಡ್ ಮತ್ತು ಇದರಲ್ಲಿ ಯಾವುದು ಲ್ಯಾಟಿಟ್ಯೂಡ್ನಲ್ಲಿ ಇದೆ ಅನ್ನೋದ್ರ ಬಗ್ಗೆ ನಮಗೆ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ನಮಗೆ ಅಪ್ಡೇಟ್ ಮಾಡತಕ್ಕಂಥ ಮಾಹಿತಿ ಇರಲ್ಲ, ಹಾಗಾಗಿ ನಾವು ಅದನ್ನು ವ್ಯೂ ಮಾಡ್ಬೋದು ಅಷ್ಟೇ ಸ್ನೇಹಿತರೆ. ಇಲ್ಲಿ ಆಲ್ರೆಡಿ ಏನಿದೆ ನಮ್ಮದು ಅಪ್ ಅಪ್ಡೇಟೆಡ್ ಅಂತ ಇರುತ್ತಲ್ಲ, ಹಾಗಾಗಿ ಇಲ್ಲಿ ನೋಡಿ ಅಪ್ಡೇಟೆಡ್ ಅಂತ ಇರುತ್ತಲ್ಲ, ಆಲ್ರೆಡಿ ಕಂಪ್ಲೀಟೆಡ್ ಅಂತ ಇದ್ದಾಗ ನಮಗೆ ಅಪ್ಡೇಟ್ ಮಾಡಲಿಕ್ಕೆ ಅವಕಾಶ ಇರಲ್ಲ. ಆದರೆ ಒಂದನೇ ಪಾರ್ಟ್ ಮಾತ್ರ ನಾವು ಏನು ಬೇಕಾದರೂ ಎಡಿಟ್ ಮಾಡಲಿಕ್ಕೆ ಈ ಒಂದು ಪಾರ್ಟು ಅವಕಾಶ ಇರುತ್ತೆ ಸ್ನೇಹಿತರೆ. ಇದನ್ನೆಲ್ಲ ಮಾಡಿ ಆದಮೇಲೆ ಇಲ್ಲಿ ಕಂಪ್ಲೀಟೆಡ್ ಅಂತ ಇತ್ತು ಅಂದರೆ ನಿಮ್ಮ ಶಾಲೆಯ ಒಂದು ಪ್ರೊಫೈಲ್ ಒಂದು ಮಾಹಿತಿ ಅಪ್ಡೇಟ್ ಆಗಿದೆ ಅಂತ ಅರ್ಥ ಆಗುತ್ತೆ ಸ್ನೇಹಿತರೆ. ಇಷ್ಟು ನಿಮ್ಮ ಶಾಲೆಯ ಪ್ರೊಫೈಲ್ಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೀನಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.